ಶಿಲ್ಪಾಳ ಮದುವೆಯಾಗಿ ಈಗ ಒಂದು ವಾರವಾಗಿತ್ತು. ಮನೆಯಲ್ಲಿ ಬಂಧು ಬಳಗದವರು ಇರೋವರೆಗೂ ಅವಳಿಗೆ ಸರಿಯಾಗಿ ರೆಸ್ಟ್ ಮಾಡಲು ಆಗಿದ್ದಿಲ್ಲ. ಇಂದು ಎಲ್ಲಾ ಬಂಧು ಬಳಗದವರು ತಮ್ಮ ತಮ್ಮ ಮನೆಗಳಿಗೆ ಮರಳಿ ಹೋಗಿದ್ದರು. ಶಿಲ್ಪಾ ಇಂದು ನೆಮ್ಮದಿಯಿಂದ ಮಲಗಬಹುದು ಎಂದುಕೊಂಡು ಬೆಳಗ್ಗಿನ ಆರು ಗಂಟೆಗೆ ತನ್ನ ಫೋನಿನಲ್ಲಿ ಅಲಾರಾಂ ಸೆಟ್ ಮಾಡಿ ಮಲಗಿಕೊಂಡಿದ್ದಳು. ಆದರೆ ಇದೇನು, ಬೆಳಗ್ಗೆ ಕಣ್ಣು ತೆರೆದು ನೋಡಿದಾಗ ಎಂಟು ಗಂಟೆಯಾಗಿದೆ. ಶಿಲ್ಪಾಳಿಗೆ ತನ್ನ ಮೇಲೆ ತನಗೇ ನಾಚಿಕೆಯಾಯಿತು. ಇಂದು ಎಂಟು ಗಂಟೆಯವರೆಗೂ ಮಲಗಿಬಿಟ್ಟೆ, ಅತ್ತೆಯವರು ಏನು ಅಂತಾರೋ ಏನೋ, ಅಲಾರಾಂ ಇಟ್ಟರೂ ಏನಾಯಿತೋ ಏನೋ, ಅದು ರಿಂಗ್ ಆಗಿದ್ದು ಕೇಳಿಸಿತೋ ಇಲ್ಲವೋ, ಅಥವಾ ನನಗೇ ಎಚ್ಚರವಾಗಲಿಲ್ಲವೋ ಗೊತ್ತೇ ಆಗಲಿಲ್ಲ ಅಂದುಕೊಳ್ಳುತ್ತಾ ತನ್ನ ಬೆಡ್ರೂಮಿನಿಂದ ಹೊರಗೆ ಬಂದಾಗ ಅವಳ ಅತ್ತೆ ವೈಷ್ಣವಿ ಅವಳಿಗೆ, ಸೊಸೆ ಬೇಗನೆ ಫ್ರೆಶ್ ಆಗಿ ಬಾ, ನಾಷ್ಟಾ ಮಾಡುವಿಯಂತೆ, ನಾನು ನಾಷ್ಟಾ ತಯಾರಿಸಿ ಇಟ್ಟಿದ್ದೇನೆ ಅಂತ ಹೇಳಿದಾಗ ಶಿಲ್ಪಾಳಿಗೆ ಇದು ಮತ್ತಷ್ಟು ಮುಜುಗರ ತಂದಿತು. ಅವಳು ತನ್ನ ಅತ್ತೆಯ ಪಾದಕ್ಕೆ ನಮಸ್ಕರಿಸುತ್ತಾ ಕ್ಷಮೆ ಕೇಳಿದಳು. ಆಗ ವೈಷ್ಣವಿ, ಇದರಲ್ಲಿ ಕ್ಷಮೆ ಕೇಳುವ ಮಾತೇನಿದೆ, ನಿನಗೆ ಗಂಡನ ಮನೆಯಲ್ಲಿ ಬೇಗನೆ ಏಳುವ ರೂಢಿ ಇನ್ನೂ ಆಗಿಲ್ಲ. ತವರು ಮನೆಯಲ್ಲಿ ಲೇಟಾಗಿ ಏಳುವ ರೂಢಿ ಇರಬೇಕು ನಿನಗೆ. ಹೋಗ್ತಾ ಹೋಗ್ತಾ ನಿನ್ನ ಮೇಲೆ ಜವಾಬ್ದಾರಿ ಹೆಚ್ಚಾದಂತೆ ತನ್ನಿಂದ ತಾನೇ ಬೇಗನೆ ಏಳುವ ರೂಢಿಯಾಗುತ್ತದೆ. ಶಿಲ್ಪಾಳು ತನ್ನ ಪತಿ ವಿವೇಕನ ಬಗ್ಗೆ ಎಲ್ಲಿದ್ದಾರೆ ಅಂತ ತನ್ನ ಅತ್ತೆಯನ್ನು ಕೇಳಿದಾಗ ಅವರು, ಇವತ್ತಿನಿಂದ ವಿವೇಕನ ರಜೆ ಮುಗಿಯಿತು, ಅದಕ್ಕಾಗಿ ಅವನು ಆಫೀಸಿಗೆ ಹೋದ. ಅವನು ಆಫೀಸಿಗೆ ಒಂಬತ್ತು ಗಂಟೆಗೆ ಇರಬೇಕು, ಆದ್ದರಿಂದ ಎಂಟು ಗಂಟೆಗೆ ಮನೆಯಿಂದ ಹೊರಡುತ್ತಾನೆ. ನಿನ್ನನ್ನು ಎಬ್ಬಿಸಲು ಹೊರಟಿದ್ದ, ಆದರೆ ನಾನು ನೀನು ಬಹಳ ದಿನಗಳಿಂದ ದಣಿದಿದ್ದೀಯಾ ಅಂತ ನಾನೇ ಬೇಡ ಅಂತ ಹೇಳಿದೆ. ಶಿಲ್ಪಾಳು ತನ್ನ ಮನದಲ್ಲಿ ನಿರ್ಧರಿಸಿಕೊಂಡಳು, ಇನ್ನು ಮುಂದೆ ಬೇಗನೆ ಏಳಬೇಕು, ಯಾರಿಂದಲೂ ಅನ್ನಿಸಿಕೊಳ್ಳುವ ಹಾಗೆ ಆಗಬಾರದು ಅಂತ. ಮತ್ತೇನಿದೆ, ದಿನ ಕಳೆದಂತೆ ಶಿಲ್ಪಾಳು ಈ ಮನೆಯ ಸಂಸ್ಕಾರವಂತೆ ಸೊಸೆಯಾಗತೊಡಗಿದಳು. ಎಲ್ಲ ಸಂಬಂಧಿಕರಲ್ಲಿ ಮತ್ತು ಪರಿಚಯಸ್ಥರಲ್ಲಿ ಶಿಲ್ಪಾಳು ಚಿರಪರಿಚಿತಳಾದಳು. ಸೊಸೆ ಎಂದರೆ ಶಿಲ್ಪ ಇದ್ದ ಹಾಗೆ ಇರಬೇಕು, ಇಲ್ಲದಿದ್ದರೆ ಸೊಸೆಯೇ ಇರಬಾರದು ಅಂತ ಎಲ್ಲರೂ ಅವಳನ್ನ ಹೊಗಳುತ್ತಿದ್ದರು. ಮನೆಯಲ್ಲಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಆದರೆ ಶಿಲ್ಪಾಳ ಜೀವನದಲ್ಲಿ ಒಂದು ವಿಷಯ ಬಿರುಗಾಳಿಯಾಗಿ ಬೀಸಿತು. ಮದುವೆಯಾಗಿ ಒಂದು ವಾರದವರೆಗೂ ಶಿಲ್ಪಾ ಮತ್ತು ವಿವೇಕ ಸಲುಗೆಯಿಂದ ಬೆರೆತು ಮಾತನಾಡಿರಲಿಲ್ಲ. ಈಗ ಹೊಸದಾಗಿ ಮದುವೆಯಾಗಿದ್ದರಿಂದ ಮತ್ತು ಮನೆಯಲ್ಲಿ ಬಂಧು ಬಳಗದವರು ಇದ್ದಿದ್ದರಿಂದ ಇಬ್ಬರಿಗೂ ನಾಚಿಕೆಯಿಂದ ಹೀಗೆ ಆಗುತ್ತಿದೆ ಅಂತ ಶಿಲ್ಪಾ ಅಂದುಕೊಂಡಿದ್ದಳು. ಆದರೆ ಇಂದು ಮದುವೆಯಾಗಿ ಎರಡು ತಿಂಗಳು ಕಳೆಯುತ್ತಾ ಬಂದರೂ ಕೂಡ ವಿವೇಕ ಮತ್ತು ಶಿಲ್ಪಾಳು ಕೇವಲ ಹೆಸರಿಗೆ ಮಾತ್ರ ಪತಿ ಪತ್ನಿಯಾಗಿದ್ದರು. ರೂಮಿನ ಹೊರಗೆ ಮಾತ್ರ ಇಬ್ಬರು ಪತಿ ಪತ್ನಿಯಾಗುತ್ತಿದ್ದರು. ಶಿಲ್ಪಾಳು ಒಬ್ಬ ಸಂಸ್ಕಾರವಂತೆ ಸೊಸೆಯಾಗಿದ್ದಳು. ಆದರೆ ರೂಮಿನ ಒಳಗೆ ಒಬ್ಬರಿಗೊಬ್ಬರು ಪರಿಚಯ ಇಲ್ಲದವರಂತೆ ಇರುತ್ತಿದ್ದರು. ವಿವೇಕನು ಶಿಲ್ಪಾಳೊಂದಿಗೆ ಬೆಡ್ ಮೇಲೆ ಮಲಗದೆ ಕೆಳಗೆ ಚಾಪೆಯ ಮೇಲೆ ಮಲಗುತ್ತಿದ್ದ. ಅವನು ಶಿಲ್ಪಾಳಿಗೆ ನೇರವಾಗಿಯೇ ಹೇಳಿದ್ದ, ನೋಡು ಶಿಲ್ಪ, ನಾನು ನಿನ್ನನ್ನು ಮದುವೆಯಾಗಿದ್ದು ಕೇವಲ ನನ್ನ ತಾಯಿಗೋಸ್ಕರ. ಬಲವಂತದಿಂದ ನೀನು ನನ್ನನ್ನು ಒಲಿಸಿಕೊಳ್ಳಲು ಪ್ರಯತ್ನಿಸಬೇಡ. ನಾನು ಯಾವ ಹುಡುಗಿಯೊಂದಿಗೆ ಪ್ರೀತಿ ಮಾಡುತ್ತಿದ್ದೇನೋ ಅವಳನ್ನೇ ಮದುವೆಯಾಗಬೇಕು ಅಂದುಕೊಂಡಿದ್ದೆ. ಆದರೆ ಅವಳು ನನ್ನ ತಾಯಿಗೆ ಇಷ್ಟವಾಗಲಿಲ್ಲ. ನನ್ನ ತಾಯಿಗೆ ನಿನ್ನಂತಹ ಸಂಸ್ಕಾರವಂತ ಸೊಸೆ ಬೇಕಾಗಿದ್ದಳು ಅಂತ ಹೇಳಿದಾಗ ಶಿಲ್ಪಾಳು ಕೂಡ ವಿವೇಕನಿಗೆ ತಿಳಿಸಿ ಹೇಳುತ್ತಾ, ರೀ, ಏನೇ ಆಗಲಿ ನಾವಿಬ್ಬರು ಮದುವೆಯಾಗಿದ್ದು ಸತ್ಯ. ನಾವಿಬ್ಬರು ಈಗ ಪತಿ ಪತ್ನಿಯಾಗಿದ್ದೇವೆ. ಇದನ್ನು ನೀವು ಕೂಡ ಒಪ್ಪಿಕೊಳ್ಳಲೇಬೇಕು. ಮದುವೆಗೂ ಮುಂಚೆ ಏನಾಗಿದೆಯೋ ಅದನ್ನು ಮರೆತು ಬಿಡಿ. ಅಷ್ಟಕ್ಕೂ ಎಷ್ಟು ದಿನ ಅಂತ ನಾವಿಬ್ಬರು ಒಂದೇ ರೂಮಿನಲ್ಲಿ ಇದ್ದುಕೊಂಡು ಹೀಗೆ ಗೊತ್ತಿಲ್ಲದವರಂತೆ ಇರುವುದು? ನಮ್ಮಿಬ್ಬರ ನಡುವೆ ಪತಿ ಪತ್ನಿಯ ಸಂಬಂಧ ಇಲ್ಲ ಅಂತ ಒಂದಿಲ್ಲ ಒಂದು ದಿನ ಜನರಿಗೆ ಸತ್ಯ ಗೊತ್ತಾಗುತ್ತದೆ ಅಂತ ಹೇಳಿದ್ದಳು. ಆದರೆ ಶಿಲ್ಪಾಳ ಈ ಮಾತಿನಿಂದ ವಿವೇಕನಿಗೆ ಯಾವುದೇ ಪರಿಣಾಮ ಆಗುತ್ತಿದ್ದಿಲ್ಲ. ಸಮಯ ಕಳೆದಂತೆ ಶಿಲ್ಪಾಳಿಗೆ ತಮ್ಮ ದಾಂಪತ್ಯ ಜೀವನ ಚೆನ್ನಾಗಿ ಇರುವುದಿಲ್ಲ ಅಂತ ಮನವರಿಕೆ ಆಯಿತು. ಈಗ ಶಿಲ್ಪಾ ಒತ್ತಡದ ಜೀವನದಲ್ಲಿ ಇರತೊಡಗಿದಳು. ಈ ಒತ್ತಡದ ಕಾರಣದಿಂದ ಅವಳಿಗೆ ಮನೆಯ ಕೆಲಸದಲ್ಲಿ ಕೆಟ್ಟ ಪರಿಣಾಮ ಬೀರುತ್ತಿತ್ತು. ಎಷ್ಟೋ ಸಲ ಹಾಲನ್ನು ಕಾಯಿಸಲು ಇಟ್ಟು ಅವು ಉಕ್ಕಿ ಹೋದರೂ ಅವಳ ಗಮನಕ್ಕೆ ಬರುತ್ತಿರಲಿಲ್ಲ. ಒಮ್ಮೊಮ್ಮೆ ಚಹಾದಲ್ಲಿ ಚಹಾ ಪೌಡರನ್ನು ಹೆಚ್ಚಿಗೆ ಹಾಕುತ್ತಿದ್ದಳು. ಕೆಲವೊಮ್ಮೆ ಪಲ್ಯಗೆ ಉಪ್ಪು ಹಾಕುವುದನ್ನೇ ಮರೆತು ಬಿಡುತ್ತಿದ್ದಳು. ಶಿಲ್ಪಾಳಿಗೆ ಇತ್ತೀಚೆಗೆ ಯಾವುದೋ ವಿಷಯದಿಂದ ಗೊಂದಲ ಉಂಟಾಗಿದೆ ಅಂತ ಅವಳ ಅತ್ತೆಗೂ ತಿಳಿಯುತ್ತಿತ್ತು. ಮೊದಲು ಎಷ್ಟು ಖುಷಿಯಿಂದ ಎಲ್ಲರೊಂದಿಗೂ ನಗು ನಗುತ್ತಾ ಮಾತನಾಡುತ್ತಾ ಇರುತ್ತಿದ್ದವಳು ಈಗೀಗ ಯಾರೊಂದಿಗೂ ಫೋನಿನಲ್ಲಿಯೂ ಕೂಡ ಹೆಚ್ಚಿಗೆ ಮಾತನಾಡುತ್ತಿಲ್ಲ ಮತ್ತು ನಮ್ಮೊಂದಿಗೂ ಕೂಡ ಹೆಚ್ಚಾಗಿ ಮಾತನಾಡುತ್ತಿಲ್ಲ. ಯಾವಾಗಲೂ ತನ್ನ ರೂಮಿನಲ್ಲಿಯೇ ಇರುತ್ತಾಳೆ. ಶಿಲ್ಪ ಯಾವುದೋ ವಿಷಯಕ್ಕೆ ತನ್ನಲ್ಲಿ ತಾನೇ ಕೊರಗುತ್ತಿದ್ದಾಳೆ ಅಂತ ಯೋಚಿಸಿ ಶಿಲ್ಪಾಳ ಅತ್ತೆ ಶಿಲ್ಪಾಳನ್ನು ಎಷ್ಟೋ ಬಾರಿ, ಸೊಸೆ, ಏನೇ ವಿಷಯ ಇದ್ದರೂ ನನ್ನಲ್ಲಿ ಹೇಳು, ಅಷ್ಟಕ್ಕೂ ನೀನು ಇಷ್ಟು ಚಿಂತೆಯಲ್ಲಿ ಏಕೆ ಇರುತ್ತಿ ಅಂತ ಕೇಳಿದಾಗಲೆಲ್ಲ ಅವಳು ನಗುತ್ತಾ, ಇಲ್ಲ ಅತ್ತೆ, ಅಂತಹ ಏನೂ ವಿಷಯವಿಲ್ಲ, ಹಾಗೇನಾದರೂ ಇದ್ದರೆ ನಿಮಗೆ ಹೇಳುತ್ತಿರಲಿಲ್ಲವೇ? ನಿಮ್ಮನ್ನು ಬಿಟ್ಟು ನಾನು ಯಾರಿಗೆ ತಾನೇ ಹೇಳಬೇಕು ಅಂತ ಹೇಳಿದಳು. ಸಮಯ ಕಳೆದಂತೆ ಶಿಲ್ಪ ಎಷ್ಟು ದಿನ ಅಂತ ಹೀಗೆ ನಡೆಯುವುದು? ನಾನು ಯಾವುದಾದರೂ ಒಂದು ನಿರ್ಣಯ ತೆಗೆದುಕೊಳ್ಳುವುದೇ ಒಳಿತು. ಅಷ್ಟಕ್ಕೂ ಆ ಹುಡುಗಿಯಾದರೂ ಯಾರು? ಅವಳಿಗೋಸ್ಕರ ನನ್ನ ಪತಿ ನನ್ನನ್ನು ಇಷ್ಟು ನಿರಾಕರಿಸುತ್ತಿರುವುದು ಏಕೆ? ಅಷ್ಟಕ್ಕೂ ನಾನು ಆ ಹುಡುಗಿಯನ್ನು ಪತ್ತೆ ಹಚ್ಚಲೇಬೇಕು. ವಿವೇಕನೊಂದಿಗೆ ನನ್ನ ಮದುವೆ ಆಗಿದೆ, ಅವರು ಈಗ ನನ್ನ ಪತಿಯಾಗಿದ್ದಾರೆ. ನಾನು ಆ ಹುಡುಗಿಯೊಂದಿಗೆ ಮಾತನಾಡಲೇಬೇಕು ಅಂತ ಯೋಚಿಸಿದಳು. ಮಾರನೆಯ ದಿನ ವಿವೇಕ ತನ್ನ ಆಫೀಸಿಗೆ ಹೋದ ನಂತರ ಶಿಲ್ಪ ತನ್ನ ಅತ್ತೆಗೆ, ಅತ್ತೆ, ನಾನು ನಿಮಗೊಂದು ಪ್ರಶ್ನೆ ಕೇಳುತ್ತೇನೆ, ಮುಚ್ಚುಮರೆಯಿಲ್ಲದೆ ಹೇಳಿರಿ ಅಂತ ಕೇಳಿದಾಗ ಅವಳು, ಆಯ್ತು ಸೊಸೆ, ಏನು ಕೇಳಬೇಕು ಅಂದಿರುವೆಯೋ ಕೇಳು ಅಂತ ಹೇಳಿದಳು. ಆಗ ಶಿಲ್ಪ, ಅತ್ತೆ, ನಿಮ್ಮ ಮಗ ನಮ್ಮ ಮದುವೆಗೂ ಮುಂಚೆ ಯಾವ ಹುಡುಗಿಯನ್ನು ಪ್ರೀತಿಸುತ್ತಿದ್ದರು ಮತ್ತು ಅವಳನ್ನೇ ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡಿದ್ದಾರಾ ಅಂತ ಕೇಳಿದಾಗ ಅವಳ ಅತ್ತೆ ಅವಳ ಮಾತನ್ನು ಕೇಳಿ ದಂಗಾಗಿ ಕುಳಿತು, ಶಿಲ್ಪಾಳಿಗೆ ಈ ವಿಷಯ ಹೇಗೆ ಗೊತ್ತಾಯಿತು? ನಾನು ಯಾರಿಗೂ ಈ ವಿಷಯವನ್ನು ಹೇಳಿಲ್ಲ ಅಂತ ಯೋಚಿಸಿದಳು. ಆಗ ಶಿಲ್ಪ ಮತ್ತೆ ತನ್ನ ಅತ್ತೆಗೆ, ಅತ್ತೆ, ನಾನು ನಿಮಗೆ ಮೊದಲೇ ಹೇಳಿದ್ದೆ, ನಾನು ಕೇಳುವ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡಿ ಅಂತ.
ಮುಚ್ಚುಮರೆ ಮಾಡಬೇಡಿರಿ ಅಂತ. ಏಕೆಂದರೆ ನಾನು ಇನ್ನೂ ಸಹಿಸಿಕೊಂಡು ಸುಮ್ಮನಿರಲು ಸಾಧ್ಯವಿಲ್ಲ. ವಿವೇಕರೊಂದಿಗೆ ನನ್ನ ಮದುವೆಯಾಗಿದೆ. ಅವರಿಂದ ನನಗೆ ಯಾವ ಪ್ರೀತಿಯೂ ಸಿಗುತ್ತಿಲ್ಲ. ನನಗೆ ನನ್ನನ್ನು ಪ್ರೀತಿಸುವ ಪತಿ ಬೇಕು. ನನಗೆ ಸಿಗಬೇಕಾದ ಪ್ರೀತಿಯನ್ನು ನಾನು ಯಾರಿಗೂ ಬಿಟ್ಟುಕೊಡಲು ಇಚ್ಛಿಸುವುದಿಲ್ಲ. ನಾನು ಆ ಹುಡುಗಿಯನ್ನು ಭೇಟಿಯಾಗಬೇಕು ಅಂತ ಧೈರ್ಯದಿಂದ ಕೇಳಿದಾಗ ಅವಳ ಅತ್ತೆ, ಹೌದು ಸೊಸೆ, ಅವನು ಒಂದು ಹುಡುಗಿಯನ್ನ ಪ್ರೀತಿಸುತ್ತಿದ್ದ. ಆದರೆ ಆ ಹುಡುಗಿ ನನಗೆ ಇಷ್ಟ ಆಗಲಿಲ್ಲ. ನಾನೊಮ್ಮೆ ಅವಳನ್ನು ಡ್ರಿಂಕ್ಸ್ ಮಾಡುವಾಗ ನೋಡಿದ್ದೆ. ಅಂತಹ ಹುಡುಗಿಯನ್ನು ನನ್ನ ಮನೆಗೆ ಸೊಸೆಯಾಗಿ ಹೇಗೆ ತರಲಿ ಅಂತ ಹೇಳಿದಳು. ಆಗ ಶಿಲ್ಪಾ, ಅತ್ತೆ, ಆ ಹುಡುಗಿಯ ಹೆಸರೇನು ಅಂತ ಕೇಳಿದಾಗ ಬಹುಶಃ ಸಂಜನಾ ಅಂತ ಇರಬೇಕು ಅಂತ ಅವಳ ಅತ್ತೆ ಹೇಳಿದಳು. ಅಂದು ರಾತ್ರಿ ವಿವೇಕ ಮಲಗಿದ ನಂತರ ಶಿಲ್ಪಾ ಅವನ ಫೋನಿನಿಂದ ಸಂಜನಾಳ ಫೋನ್ ನಂಬರ್ ತೆಗೆದುಕೊಂಡಳು ಮತ್ತು ಮಾರನೇ ದಿನವೇ ಶಿಲ್ಪಾಳು ಸಂಜನಾಳಿಗೆ ಕಾಲ್ ಮಾಡಿ, ಸಂಜನಾ, ನಾನು ನಿನ್ನನ್ನು ಭೇಟಿಯಾಗಲು ಇಚ್ಛಿಸುತ್ತೇನೆ, ಒಮ್ಮೆ ಭೇಟಿಯಾಗುವಿಯಾ ಅಂತ ಕೇಳಿದಾಗ ಅವಳು, ನೀವು ಯಾರು, ನನ್ನನ್ನೇಕೆ ಭೇಟಿಯಾಗಬೇಕು ಅಂತ ಕೇಳಿದಳು. ಆಗ ಶಿಲ್ಪಾ ಮತ್ತೆ, ಅದೇನಿಲ್ಲ, ನಾವು ಭೇಟಿಯಾದ ಮೇಲೆ ಹೇಳುತ್ತೇನೆ, ಇಂದು ಸಂಜೆ ನೀನು ನಾನು ಹೇಳುವ ಹೋಟೆಲ್ಗೆ ಬಾ ಅಂತ ತನಗೆ ಹತ್ತಿರವಿದ್ದ ಹೋಟೆಲ್ ಹೆಸರು ಹೇಳಿದಳು. ಸಂಜೆಯಾಗುತ್ತಿದ್ದಂತೆಯೇ ಶಿಲ್ಪಾ ಹೋಟೆಲ್ನಲ್ಲಿ ಸಂಜನಾ ಬರುವುದನ್ನೇ ಕಾಯುತ್ತಾ ಕುಳಿತಳು. ಸ್ವಲ್ಪ ಹೊತ್ತಿನ ನಂತರ ಸಂಜನಾ ಹೋಟೆಲಿನ ಬಾಗಿಲಿಗೆ ಬಂದು ಶಿಲ್ಪಾಳಿಗೆ ಕಾಲ್ ಮಾಡಿ, ನೀವು ಎಲ್ಲಿದ್ದೀರಾ, ನಾನು ಹೋಟೆಲ್ಗೆ ಬಂದಿದ್ದೇನೆ ಅಂತ ಹೇಳಿದಾಗ, ಒಳಗೆ ಬನ್ನಿ, ನಾನು ಆಗಲೇ ಬಂದು ಕೊನೆಯ ಟೇಬಲ್ನಲ್ಲಿ ಕುಳಿತಿದ್ದೇನೆ ಅಂತ ಹೇಳಿದಳು. ಆಗ ಸಂಜನಾ ಅಲ್ಲಿಗೆ ಹೋಗಿ ಶಿಲ್ಪಾಳಿಗೆ thanks ಕೊಟ್ಟು ಎದುರಿನ ಚೇರ್ ಮೇಲೆ ಕುಳಿತುಕೊಳ್ಳುತ್ತಾ, ನೀವು ಯಾರು, ನನ್ನನ್ನೇಕೆ ಭೇಟಿಯಾಗಲು ಹೇಳಿದಿರಿ ಅಂತ ಕೇಳಿದಳು. ಆಗ ಶಿಲ್ಪಾಳು, ನಾನು ವಿವೇಕನ ಹೆಂಡತಿ ಮತ್ತು ನಿಮ್ಮನ್ನು ಭೇಟಿಯಾಗಲು ಕಾರಣ ಏನೆಂದರೆ, ನಿಮ್ಮ ಕಾರಣದಿಂದ ನನ್ನ ಮದುವೆಯಾಗಿ ಆರು ತಿಂಗಳಾದರೂ ವಿವೇಕ್ ನನ್ನನ್ನು ಹೆಂಡತಿಯಂತೆ ನೋಡುತ್ತಿಲ್ಲ, ಅವರು ಈಗಲೂ ನಿಮ್ಮನ್ನು ಪ್ರೀತಿಸುತ್ತಿದ್ದಾರೆ ಅಂತ ಹೇಳಿದಾಗ ಸಂಜನಾಳು, ನನಗೆ ನಿಮ್ಮಿಬ್ಬರ ನಡುವೆ ಏನು ಚೆನ್ನಾಗಿಲ್ಲ ಅಂತ ಇದುವರೆಗೂ ಗೊತ್ತಿರಲಿಲ್ಲ. ಯಾವಾಗಲಾದರೂ ನಾನು ವಿವೇಕನನ್ನು ಕೇಳಿದಾಗ ಅವನು ನಮ್ಮ ದಾಂಪತ್ಯ ಜೀವನ ಸರಿಯಾಗಿದೆ ಅಂತ ಹೇಳುತ್ತಿದ್ದ. ಶಿಲ್ಪಾ, ನೀನೇನು ಯೋಚನೆ ಮಾಡಬೇಡ, ಮುಂದಿನ ವಾರವೇ ನನ್ನ ಎಂಗೇಜ್ಮೆಂಟ್ ಇದೆ. ಈ ವಿಷಯ ನಾನು ವಿವೇಕನಿಗೆ ಹೇಳಿಲ್ಲ. ಆದರೆ ಆ ದಿನದಿಂದ ಅವನು ನನ್ನನ್ನು ಮದುವೆಯಾಗುವ ಭ್ರಮೆಯೆಲ್ಲ ಮುರಿದು ಬೀಳುತ್ತೆ. ಆ ದಿನದ ನಂತರ ವಿವೇಕ ಶಾಶ್ವತವಾಗಿ ನಿನ್ನವನಾಗಿ ಉಳಿಯುತ್ತಾನೆ ಅಂತ ಹೇಳಿದಾಗ ಶಿಲ್ಪಾಳು ಮತ್ತೆ, ನಿನ್ನ ಮದುವೆ ಫಿಕ್ಸ್ ಆಗಿದ್ದರೂ ಕೂಡ ನೀನೇಕೆ ವಿವೇಕನಿಗೆ ತಿಳಿಸಲಿಲ್ಲ ಅಂತ ಕೇಳಿದಳು. ಆಗ ಅವಳು, ನಾನು ಈ ವಿಷಯವನ್ನು ಯಾರಿಗೂ ತಿಳಿಸದೆ ಗುಪ್ತವಾಗಿ ಇಟ್ಟಿದ್ದೇನೆ. ಏಕೆಂದರೆ ನಾನು ಹಿಂದಿನ ದಿನ ಎಲ್ಲರಿಗೂ ಕಾಲ್ ಮಾಡಿ ತಿಳಿಸಿ ಒಮ್ಮೆಲೆ ಎಲ್ಲರಿಗೂ ಸರ್ಪ್ರೈಸ್ ಕೊಡುವ ಬಯಸಿದ್ದೆ ಅಂತ ಹೇಳುತ್ತಾ ಸಂಜನಾ ಶಿಲ್ಪಾಳಿಗೆ ಕ್ಷಮೆ ಕೇಳಿದಳು. ಸಾರಿ ಶಿಲ್ಪಾ, ನನ್ನಿಂದಲೇ ನಿನ್ನ ಹಾಗೂ ವಿವೇಕನ ಜೀವನ ಬಿಗಡಾಯಿಸಿದೆ ಅಂತ ಗೊತ್ತಾಗಲಿಲ್ಲ.
ನನಗೆ ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ವಿವೇಕನಿಗೆ ನನ್ನನ್ನು ಮರೆತು ಬಿಡು ಅಂತ ತಿಳಿಸಿ ಹೇಳುತ್ತಿದ್ದೆ. ಏಕೆಂದರೆ ಮದುವೆ ಅನ್ನೋದು ಸ್ವರ್ಗದಲ್ಲಿಯೇ ನಿಶ್ಚಯವಾಗಿರುತ್ತದೆ ಅಂತ. ಇದಂತೂ ನಿಜ, ನಾವಿಬ್ಬರೂ ತುಂಬಾ ಪ್ರೀತಿಸುತ್ತಿದ್ದೆವು, ಮದುವೆಯೂ ಆಗಬೇಕು ಅಂತ ಅಂದುಕೊಂಡಿದ್ದೆವು. ಆದರೆ ನಾನು ನನ್ನ ಮನೆಯವರ ಮತ್ತು ವಿವೇಕನ ಮನೆಯವರ ಒಪ್ಪಿಗೆ ಇಲ್ಲದೆ ಅವರ ವಿರುದ್ಧವಾಗಿ ಮದುವೆ ಮಾಡಿಕೊಳ್ಳಲು ತಯಾರಿರಲಿಲ್ಲ. ನನ್ನ ಮನೆಯವರು ಮತ್ತು ವಿವೇಕನ ಮನೆಯವರು ಒಪ್ಪಿದ ನಂತರವೇ ನಮ್ಮ ಮದುವೆ ಅಂತ ನಾನು ಯೋಚಿಸಿದ್ದೆ. ವಿವೇಕನ ತಾಯಿಗೆ ನಾನು ಇಷ್ಟವಾಗದಿದ್ದರೆ ನಾನು ತಲೆ ಕೆಡಿಸಿಕೊಳ್ಳಲಿಲ್ಲ. ಏಕೆಂದರೆ ನಾನು ನನಗಿಷ್ಟದಂತೆ ಬದುಕುವ ಹಕ್ಕು ನನಗಿದೆ. ನನ್ನ ಜೀವನ ಸ್ಟೈಲ್ ಬೇರೆಯಾಗಿದೆ. ನಾನು ನನ್ನ ಜೀವನ ಶೈಲಿಯನ್ನು ಯಾರಿಗಾಗಿಯೂ ಬದಲಾಯಿಸಿಕೊಳ್ಳಬೇಕಾಗಿಲ್ಲ ಅಂತ ಹೇಳಿದಳು. ಆ ದಿನ ಶಿಲ್ಪಾ ಮನೆಗೆ ಬಂದ ನಂತರ ಅವಳ ಮನದಲ್ಲಿ ಸ್ವಲ್ಪ ನೆಮ್ಮದಿ ಕಾಣಿಸಿತು. ಕೇವಲ ಒಂದು ವಾರ ಅಲ್ಲವೇ, ನಂತರ ವಿವೇಕ ನನ್ನವನಾಗುತ್ತಾನೆ. ಏಕೆಂದರೆ ಸಂಜನಾ ಬೇರೆ ಯಾರನ್ನು ಮದುವೆಯಾಗುತ್ತಿದ್ದಾಳೆ. ಈಗ ವಿವೇಕ ಯಾರನ್ನು ಪ್ರೀತಿಸುತ್ತಾನೆ? ಇನ್ನು ಮುಂದೆ ನಾನು ವಿವೇಕನನ್ನು ಯಾರ ಪ್ರೀತಿಯ ತೆಕ್ಕೆಯಲ್ಲಿ ಇರುವುದಕ್ಕೆ ಬಿಡುವುದಿಲ್ಲ. ವಿವೇಕ ನನ್ನವನು, ಕೇವಲ ನನ್ನವನು. ಒಂದು ವಾರದ ನಂತರ ವಿವೇಕ ತಯಾರಾಗಿ ಎಲ್ಲಿಗೋ ಹೊರಟಿದ್ದ. ಆಗ ಶಿಲ್ಪಾಳು ಅವರಿಗೆ, ರೀ, ಏನಾದರೂ ಪಾರ್ಟಿ ಇದೆಯೇನು, ಹೀಗೆ ತಯಾರಾಗಿ ಎಲ್ಲಿಗೆ ಹೊರಟಿದ್ದೀರಿ ಅಂತ ಕೇಳಿದಾಗ ಅವನು, ನನ್ನ ಗೆಳೆಯನ ಪಾರ್ಟಿ ಇದೆ, ಅವನು ನನ್ನನ್ನು ವಿಶೇಷವಾಗಿ ಕರೆದಿದ್ದಾನೆ ಅಂತ ಹೇಳಿದ. ಆಗ ಶಿಲ್ಪಾಳು, ಯಾವ ವಿಷಯಕ್ಕಾಗಿ ಪಾರ್ಟಿ ಇದೆ ಅಂತ ಕೇಳಿದಾಗ ಅವನು, ಅದು ನನಗೆ ಗೊತ್ತಿಲ್ಲ ಅಂತ ಹೇಳಿದ. ಶಿಲ್ಪಾಳಿಗೆ ಮೊದಲೇ ಗೊತ್ತಿತ್ತು ಇಂದು ಸಂಜನಾಳ ಎಂಗೇಜ್ಮೆಂಟ್ ಇದೆ, ಅದಕ್ಕಾಗಿ ಅವಳು ಕೇವಲ ಒಂದು ದಿನದ ಹಿಂದೆಯೇ ಅಷ್ಟೇ ಎಲ್ಲರನ್ನೂ ಪಾರ್ಟಿಗಾಗಿ ಕಾಲ್ ಮಾಡಿ ಕರೆದಿದ್ದಾಳೆ ಅಂತ. ಯಾವಾಗ ವಿವೇಕ ಸಂಜನಾಳ ಮನೆಗೆ ಹೋದನೋ ಅಲ್ಲಿ ಅವನಿಗೆ ಇಂದು ಅವಳ ಎಂಗೇಜ್ಮೆಂಟ್ ಇದೆ ಅಂತ ತಿಳಿಯಿತು. ಅವನ ಹೃದಯವೇ ಒಡೆದು ಹೋದಂತಾಗಿ ಅವನು ಅಲ್ಲಿಂದ ಹೊರಗೆ ಬಂದು ಬಿಟ್ಟ. ಸಂಜನಾ ನನ್ನನ್ನು ಮದುವೆಯಾಗುತ್ತಾಳೆ ಅನ್ನುವ ಭ್ರಮೆಯಲ್ಲಿ ಜೀವಿಸುತ್ತಿದ್ದ ಅವನಿಗೆ ಕಂಡ ಕನಸೆಲ್ಲ ನುಚ್ಚು ನೂರಾಗಿತ್ತು. ವಿವೇಕ ಕೇವಲ ಒಂದು ಗಂಟೆಯಲ್ಲಿಯೇ ಮನೆಗೆ ವಾಪಸ್ ಬಂದು ಬಿಟ್ಟ. ಸೀದಾ ಮನೆಗೆ ಬಂದವನೇ ಶಿಲ್ಪಾಳಿಗೆ, ನನಗೆ ಊಟಕ್ಕೆ ಕೊಡು, ತುಂಬಾ ಹಸಿವಾಗಿದೆ ಅಂತ ಹೇಳಿದಾಗ ಅವಳು, ನಾನು ನಿಮ್ಮ ಅಡುಗೆ ಮಾಡಿಲ್ಲ, ನೀವು ಪಾರ್ಟಿಯಲ್ಲಿ ಊಟ ಮಾಡಿ ಬರುತ್ತೀರಿ ಅಂತ ಅಂದುಕೊಂಡಿದ್ದೆ, ಏನಾಯಿತು ಇಷ್ಟು ಬೇಗ ನೀವು ಪಾರ್ಟಿಯಿಂದ ಮರಳಿ ಬಂದಿರಿ ಅಂತ ಮನದಲ್ಲಿಯೇ ಖುಷಿಯಿಂದ ಕೇಳಿದಳು. ಮತ್ತು ಅವಳಿಗೆ ಸಂಜನಾಳ ಮದುವೆಯ ವಿಚಾರ ವಿವೇಕನಿಗೆ ಗೊತ್ತಾಗಿದೆ ಅಂತ ಚೆನ್ನಾಗಿ ಅರ್ಥವಾಗಿತ್ತು. ಇನ್ನು ವಿವೇಕ ತನ್ನವನಾಗುತ್ತಾನೆ ಅಂತ ತಿಳಿದು ಅವಳು ಮನಸ್ಸಿನಲ್ಲಿಯೇ ಖುಷಿ ಪಡುತ್ತಿದ್ದಳು. ಆಗ ವಿವೇಕ, ನನಗೆ ಊಟಕ್ಕೆ ಇದ್ದರೆ ಕೊಡು, ಇಲ್ಲದಿದ್ದರೆ ಹೇಳು, ನಾನು ಹೋಗಿ ಮಲಗಿಕೊಳ್ಳುತ್ತೇನೆ ಅಂತ ತುಸಿ ಮುಣುಸಿನಿಂದಲೇ ಹೇಳಿದ. ಶಿಲ್ಪಾಳಿಗೆ ಇಂದು ಖುಷಿ ಹೆಚ್ಚಾಗಿ ಹೊಟ್ಟೆ ಹಸಿವು ಮರೆತೇ ಹೋಗಿತ್ತು. ಅವಳು ತನಗಾಗಿ ಮಾಡಿದ ಅಡುಗೆಯನ್ನು ವಿವೇಕನಿಗೆ ಊಟಕ್ಕೆ ಹಾಕಿಕೊಟ್ಟಳು. ಮನೆಯ ಎಲ್ಲ ಕೆಲಸವನ್ನ ಮುಗಿಸಿದ ನಂತರ ಶಿಲ್ಪಾ ತನ್ನ ರೂಮಿಗೆ ಹೋದಾಗ ವಿವೇಕ ಬೇಜಾರಿನಿಂದ ಕುರ್ಚಿಯಲ್ಲಿ ಕುಳಿತಿದ್ದ. ಆಗ ಶಿಲ್ಪಾಳು ವಿವೇಕನಿಗೆ, ಏನಾಯಿತು ವಿವೇಕ್, ಬೇಜಾರಿನಿಂದ ಕುಳಿತಿದ್ದೀರಾ, ಪಾರ್ಟಿಯಿಂದ ಎಷ್ಟು ಬೇಗನೆ ಬಂದು ಬಿಟ್ಟಿರಿ ಅಂತ ಕೇಳಿದಾಗ ಅವನು, ಹಾಗೇ ಸುಮ್ಮನೆ ಏಕೋ ಪಾರ್ಟಿಗೆ ಹೋಗಲು ಮನಸ್ಸಾಗಲಿಲ್ಲ, ಅದಕ್ಕೆ ಅರ್ಧ ದಾರಿಯಿಂದಲೇ ಮರಳಿ ಬಂದು ಬಿಟ್ಟೆ ಅಂತ ಹೇಳಿದ.
ಆಗ ಶಿಲ್ಪಾಳು, ಅರ್ಧ ದಾರಿಗೆ ಮರಳಿ ಬಂದು ಬಿಟ್ಟಿರಿ ಅಥವಾ ಸಂಜನಾಳ ಎಂಗೇಜ್ಮೆಂಟ್ ಸುದ್ದಿ ಕೇಳಿ ಬಂದಿರಿ ಅಂತ ಕೇಳಿದಾಗ ವಿವೇಕನಿಗೆ ಆಶ್ಚರ್ಯವಾಯಿತು. ಶಿಲ್ಪಾಳಿಗೆ ಇಂದು ಸಂಜನಾಳ ಎಂಗೇಜ್ಮೆಂಟ್ ಇದೆ ಅನ್ನುವ ವಿಷಯ ಹೇಗೆ ಗೊತ್ತಾಯಿತು? ಈ ವಿಷಯ ಮೊದಲು ನನಗೆ ತಿಳಿದಿರಲಿಲ್ಲ, ನಾನು ಅಲ್ಲಿಗೆ ಹೋದಾಗಲೇ ಗೊತ್ತಾಗಿದ್ದು ಅಂತ ಯೋಚಿಸಿ ಅವನು ಶಿಲ್ಪಾಳಿಗೆ, ನಿನಗೆ ಸಂಜನಾ ಹೇಗೆ ಪರಿಚಯ? ಇಂದು ಅವಳ ಎಂಗೇಜ್ಮೆಂಟ್ ಇದೆಯಂತ ನಿನಗೆ ಮೊದಲೇ ಹೇಗೆ ತಿಳಿಯಿತು ಅಂತ ಕೇಳಿದಾಗ ಅವಳು ಸುತ್ತಿ ಬಳಸಿ ಮಾತನಾಡದೆ ಎಲ್ಲವನ್ನೂ ವಿವೇಕನಿಗೆ ನೇರವಾಗಿ ಸಂಜನಾಳನ್ನು ಭೇಟಿಯಾಗಿದ್ದ ವಿಷಯವನ್ನು ಹೇಳಿದಳು. ಸ್ವಲ್ಪ ಹೊತ್ತಿನ ನಂತರ ವಿವೇಕ ಕೆಳಗೆ ಮಲಗಲು ಚಾಪೆ ಹಾಸಿಕೊಂಡು ಮಲಗಲು ಅನುವಾದಾಗ ಶಿಲ್ಪಾಳು ವಿವೇಕನಿಗೆ, ಇನ್ನು ನೀವು ಚಾಪೆ ಹಾಸಿಕೊಂಡು ಕೆಳಗೆ ಮಲಗುವ ಅವಶ್ಯಕತೆ ಇಲ್ಲ, ನೀವು ಕೂಡ ಇದೇ ಬೆಡ್ ಮೇಲೆ ಮಲಗಿ. ಸಂಜನಾಳೊಂದಿಗೆ ನೀವು ಮದುವೆ ಆಗುವ ಆಸೆ ಕೊನೆಯಾಗಿದೆ. ಅವಳು ಬೇರೆ ಯಾರನ್ನೂ ಮದುವೆ ಆಗುತ್ತಿದ್ದಾಳೆ. ಸತ್ಯವೇನೆಂದರೆ ನಾನು ನಿಮ್ಮ ಪತ್ನಿಯಾಗಿದ್ದೇನೆ. ಇದನ್ನು ಎಷ್ಟು ಬೇಗ ಅರ್ಥ ಮಾಡಿಕೊಳ್ಳುತ್ತೀರೋ ಅಷ್ಟು ಬೇಗ ನಮ್ಮ ಸಂಸಾರ ಸುಖದಿಂದ ಕೂಡಿರುತ್ತದೆ ಮತ್ತು ಸಂಜನಾಳನ್ನು ಮರೆತು ಅವಳನ್ನು ಕೂಡ ತನ್ನ ಜೀವನದಲ್ಲಿ ಖುಷಿಯಾಗಿರಲು ಬಿಡಿ. ಇನ್ನು ಮುಂದೆ ಅವಳೊಂದಿಗೆ ಮಾತನಾಡಬೇಡಿ, ಏಕೆಂದರೆ ಯಾವುದೇ ಹುಡುಗ ತನ್ನ ಹೆಂಡತಿಯ ತನ್ನ ಹಳೆಯ ಪ್ರೇಮಿಯೊಂದಿಗೆ ಮಾತನಾಡುವುದನ್ನು ಸಹಿಸಿಕೊಳ್ಳುವುದಿಲ್ಲ. ಅವರ ಜೀವನದಲ್ಲಿ ಬಿರುಗಾಳಿ ಏಳುವುದು ಬೇಡ ಅಂತ ಹೇಳಿದಳು. ವಿವೇಕನು ಈ ಮಾತನ್ನು ಬೇಗನೆ ಅರ್ಥ ಮಾಡಿಕೊಂಡ. ಆ ದಿನದಿಂದ ವಿವೇಕನು ಎಲ್ಲವನ್ನೂ ಮರೆತು ಶಿಲ್ಪಾಳೊಂದಿಗೆ ಚೆನ್ನಾಗಿ ಬಾಳತೊಡಗಿದ. ಶಿಲ್ಪಾಳ ಸಹನೆ ಮತ್ತು ಜಾಣ್ಮೆ ಗೆದ್ದಿತು. ಅವಳ ಸಹನೆ ವಿವೇಕನ ಮನಸ್ಸು ಗೆದ್ದಿತು. ಈಗ ವಿವೇಕ ಶಿಲ್ಪಾಳನ್ನು ತುಂಬಾ ಇಷ್ಟಪಡುತ್ತಿದ್ದ. ಶಿಲ್ಪಾಳ ಸಹನೆ ಮತ್ತು ಜಾಣ್ಮೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.